ಬಾಲವಿಲ್ಲದ ಕೋತಿ. ಒಂದು ಕಾಲದಲ್ಲಿ ಒಂದು ಊರಿತ್ತು. ಆ ಊರಿನಾಚೆ ಒಂದು ದೊಡ್ಡ ಸುಂದರವಾದ ಕಾಡಿತ್ತು. ಆ ಕಾಡಿನ ಸುಂದರದ ಬಗ್ಗೆ ತುಂಬಾ ಜನ ಮಾತಾಡ್ಕೋತಾ ಇರ್ತಾರೆ. ಆ ಕಾಡಲ್ಲಿ ತುಂಬಾ ಸುಂದರವಾದ ಹೂಗಳಿತ್ತು. ಅದು ಅಲ್ಲದೆ ಸುಂದರವಾದ ಜಂತುಗಳಿತ್ತು. ಎಲ್ಲರೂ ಒಬ್ಬೊಬ್ಬರ ಮೇಲೆ ಪ್ರೀತಿ ಇಟ್ಕೊಂಡಿದ್ರು. ಆದ್ರೆ ಅವರಲ್ಲಿ ಒಂದು ಕೋತಿ ಇತ್ತು. ಆ ಕೋತಿಗೆ ಬಾಲ ಇಲ್ಲ. ಆದ್ರಿಂದ ಜನ ಅದನ್ ನೋಡ್ದಾಗೆಲ್ಲ ನಗ್ತಿದ್ರು ಮತ್ತೆ ಚುಡಾಯಿಸ್ತಿದ್ರು. ಒಂದ್ಸಲ ಈ ಸರ್ಪಂಚ್ ಏನ್ ಯೋಚನೆ ಮಾಡ್ತಾನಂದ್ರೆ, ಈ ಬಾಲ ಇಲ್ದಿರೋ ಕೋತಿ ಕಾಡಿನ ಆ ಸುಂದರವನ್ನು ಹಾಳ್ ಮಾಡ್ತಿದೆ ಹಂಗಂತ ಅನ್ಕೊಂಡು ಇವನು ಕೋತಿನ ಸಾಯಿಸ್ಬೇಕು ಅಂತ ಅನ್ಕೋತಾನೆ. ಮತ್ತೆ ಒಂದು ನಾಲ್ಕ್ ಜನನ ಕಾಡೊಳಗಡೆ ಕಳ್ಸಿ ಕೋತಿನ ಸಾಯಿಸಿ ಅಂತ ಹೇಳ್ತಾನೆ. ಅವ್ರ ನಾಲ್ಕ್ ಜನರಲ್ಲಿ ಹರಿ ಅಂತ ಒಬ್ಬ ಇದ್ದ. ಅವನು ತುಂಬಾ ಒಳ್ಳೆ ಮನ್ಸಿರೋವನು. ಅವನ್ಗೆ ಕಾಡಲ್ಲಿ ದಾರಿ ಎಲ್ಲ ಗೊತ್ತಿದೆ. ಅದಕ್ಕೆ ಸರ್ಪಂಚ್ ಅವನ್ನ ಕಳ್ಸಿರ್ತಾರೆ. ಅವನ್ಗೆ ಕೋತಿನ ಸಾಯಿಸೋದಿಷ್ಟ ಇಲ್ಲ. ಏನ್ ಮಾಡೋದು ಅಂತ ಅರ್ಥ ಆಗಿಲ್ಲ. ಆಮೇಲೆ ಆ ಕೋತಿ ಒಂದ್ ಮರದ ಮೇಲೆ ಕೂತಿರೋದು ಅವನು ನೋಡ್ತಾನೆ. ಮತ್ತೆ ಆ ವ್ಯಕ್ತಿಗಳು ಅದಕ್ಕೆ ಬಾಣದಿಂದ ಒಡೆದು ಅಲ್ಲಿಂದ ಹೋಗ್ಬಿಡ್ತಾರೆ. ಮತ್ತೆ ಹರಿ ಒಳ್ಳೆ ಸಮಯ ನೋಡ್ಕೊಂಡು ಆ ಕೋತಿನ ಎತ್ಕೋತಾನೆ. ಮತ್ತೆ ಅದನ್ನ ಮನೆಗ್ ಕರ್ಕೊಂಡೋಗ್ತಾನೆ. ಮತ್ತೆ ಆ ಕೋತಿಗೆ ಹರಿ ಚಿಕಿತ್ಸೆ ಕೊಟ್ಟು ಅವನೇ ನೋಡ್ಕೋತಾನೆ. ಮತ್ತೆ ಆ ಕೋತಿ ಸ್ವಲ್ಪ ಸ್ವಲ್ಪ ಚೆನ್ನಾಗಾಗ್ಬಿಡುತ್ತೆ. ಒಂದಿನ ಕೋತಿ ಹರಿ ಹತ್ರ ಹೀಗನ್ನುತ್ತೆ.
ಧನ್ಯವಾದ, ನೀನು ನನ್ನ ಜೀವ ಉಳಿಸಿದ್ಯಾ.
ಅದನ್ ನೋಡಿ ಅವನ್ಗೆ ಶಾಕ್ ಆಗತ್ತೆ. ಮತ್ತೆ ಆಶ್ಚರ್ಯದಿಂದ,
ನೀನು ಮಂಗ ಆಗಿ ಹೇಗ್ ಮಾತಾಡ್ತೀಯಾ?
ಅದಕ್ಕೆ ಕೋತಿ ಹೀಗನ್ನುತ್ತೆ.
ನಾನು ಮಾತಾಡಬಲ್ಲೆ, ನಾನೊಂದು ಮಾಂತ್ರಿಕ ಮಂಗ. ನೀನು ನನ್ನ ಜೀವ ಉಳಿಸಿದ್ಯಾ, ಅದಕ್ಕೆ ನಾನು ನಿಂಗೆ ಒಂದು ಉಡುಗೊರೆ ಕೊಡ್ತೀನಿ.
ಮತ್ತೆ ಆ ಕೋತಿ ಹರಿನ ಅವನ್ ಜೊತೆ ಕಾಡಿಗೆ ಕರ್ಕೊಂಡು ಹೋಗುತ್ತೆ. ಮತ್ತೆ ಆ ಕಾಡಲ್ಲಿರುವ ಒಂದು ಮರದಿಂದ ಒಂದು ಬ್ಯಾಗ್ನ ತಗೊಂಡು ಹರಿಗೆ ಕೊಟ್ಟು ಹೀಗನ್ನುತ್ತೆ.
ನಿನಗೆ ಯಾವಾಗ ಬೇಕಾದರೂ ಹೆಲ್ಪ್ ಬೇಕಾದರೆ ನಾನು ನಿನಗೆ ಮಾಡ್ತೀನಿ.
ಅದನ್ ತಗೊಂಡು ಅವನು ತುಂಬಾ ಸಂತೋಷ ಪಡ್ತಾನೆ. ಮತ್ತೆ ಹರಿಗೆ ಯಾವಾಗ ಯಾವಾಗೆಲ್ಲ ದುಡ್ಡು ಬೇಕಾಗತ್ತೋ ಅವಾಗ ಅವನು ಕಾಡ್ಗೆ ಹೋಗಿ ಕೋತಿ ಹತ್ರ ದುಡ್ಡು ತಗೊಂಡ್ ಬರ್ತಿದ್ದ. ಮತ್ತೆ ಅವನು ನೋಡ್ತಿದ್ದಂಗ್ಲೇ ತುಂಬಾ ರಿಚ್ ಆಗ್ಬಿಡ್ತಾನೆ. ಈ ವಿಷಯ ಆ ಊರಲ್ಲಿರೋ ಸರ್ಪಂಚ್ಗೆ ಗೊತ್ತಾಗತ್ತೆ. ಅವನ್ಗೆ ತುಂಬಾನೇ ಹೊಟ್ಟೆ ಕಿಚ್ಚಾಗ್ಬಿಡುತ್ತೆ. ಅವನು ಕೋತಿ ಹತ್ರ ಹೋಗಿ ಬಂಗಾರದ ನಾಣ್ಯ ತರ್ಬೇಕು ಅಂತ ಹೋಗ್ತಾನೆ. ಕಾಡಿಗೆ ಹೋಗಿ ನನ್ಗೂ ಬಂಗಾರದ ನಾಣ್ಯಗಳು ಕೊಡು ಅಂತ ಕೇಳ್ತಾನೆ.
ನೀನು ನನ್ನ ಕೊಲ್ಬೇಕಂತಿದ್ಯಾ, ನಾನು ಯಾಕೆ ಕೊಡ್ಲಿ?
ಸರ್ಪಂಚ್,
ನಂಗೊತ್ತಿರ್ಲಿಲ್ಲ ನೀನ್ ಮಾಂತ್ರಿಕ ಮಂಗ ಅಂತ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮತ್ತೆ ನಂಗೆ ಬಂಗಾರದ ನಾಣ್ಯ ಕೊಡು.
ಆ ಮಾತೆಲ್ಲ ಕೇಳಿ ಕೋತಿಗೆ ಗೊತ್ತಾಗತ್ತೆ ಇವನು ದೊಡ್ಡ ಅತ್ಯಾಸೆ ಉಳ್ಳವನು ಅಂತ. ಆಗ ಈ ಅತ್ಯಾಸೆಗೆ ಬುದ್ಧಿ ಕಲ್ಸ್ಬೇಕು ಅನ್ಕೊಂಡ. ಇದನ್ ಯೋಚನೆ ಮಾಡಿ ಕೋತಿ ಹೀಗನ್ನುತ್ತೆ.
ಸರಿ, ಹಾಗಾದ್ರೆ ನೀನು ಇಲ್ಲೇ ಇರೋ ಬಾಳೆಹಣ್ಣಿನ ಗಿಡದಿಂದ ಬಾಳೆಹಣ್ಣು ತಾ.
ಮತ್ತೆ ಸರ್ಪಂಚ್ ಮರದಿಂದ ಬಾಳೆನ್ ತಗೊಂಡು ಅವರ ಬ್ಯಾಗಲ್ಲಿ ಇಟ್ಕೋತಾರೆ. ಸ್ವಲ್ಪ ದೂರ ಹೋದ್ಮೇಲೆ ಅವನು ಯೋಚನೆ ಮಾಡ್ತಾನೆ.
ಅಲ್ಲ, ಈ ಮಂಗ ನಂಗೆ ಬಂಗಾರದ ನಾಣ್ಯ ಕೊಡೋದ್ ಬಿಟ್ಟು ಬನಾನ ಯಾಕೆ ಕೊಟ್ಟಿದೆ? ಭಿಕಾರಿನ ನಾನು?
ಹಂಗ್ ಯೋಚನೆ ಮಾಡಿ ಅವನು ಬಾಳೆಯನ್ನ ಬಿಸಾಕ್ಬಿಡ್ತಾನೆ. ಮತ್ತೆ ಮನೆಗ್ ಹೋಗ್ಬಿಡ್ತಾನೆ. ಮತ್ತೆ ಮನೆಗೋಗ್ ನೋಡಿದ್ರೆ ಬ್ಯಾಗಲ್ಲಿ ಎರಡ್ ಬಾಳೆಹಣ್ಣು ಇದ್ದೇ ಇತ್ತು.
ಅರೆ, ಇದು ಹೇಗುಳಿತು? ಸರಿ ಇರ್ಲಿ, ನಾನೇ ಇದನ್ ತಿಂತೀನಿ.
ತಿನ್ನೋಣ ಅಂತ ಬಾಳೆಹಣ್ಣ ಎತ್ಕೊಂಡ್ ನೋಡ್ತಾನೋ ಇಲ್ವೋ, ಒಳಗಡೆ ನೋಡಿದ್ರೆ ಅದು ಬಂಗಾರ ಇತ್ತು. ಅದನ್ ನೋಡಿ ಬೇಜಾರಾಗುತ್ತೆ. ಮತ್ತೆ ಹೀಗಂತಾನೆ,
ಅರೆ, ನಾನ್ ಏನ್ ಮಾಡ್ದೆ ಇದು? ಈ ಬಂಗಾರದ ಬಾಳೆಹಣ್ಣನ್ನ ಬಿಸಾಡ್ದೆ ಅಲ್ವಾ?
ಆಮೇಲೆ ಮತ್ತೆ ಬಿಸಾಕಿರೋ ಬಾಳೆಹಣ್ಣು ಸಿಗತ್ತೋ ಇಲ್ವೋ ಅಂತ ಹುಡ್ಕೊಂಡ್ ಹೋಗ್ತಾನೆ. ಆದ್ರೆ ಅದಿಲ್ಲ. ಮತ್ತೆ ಕೊನೆಯಲ್ಲಿ ನಿರಾಸೆಯಿಂದ ತೋಕೆ ಇಲ್ದಿರೋ ಕೋತಿ ಹತ್ರ ಹೋಗಿ ಅವನು ಹೀಗಂತಾನೆ,
ನೀನು ನನ್ನ ಬಾಲ ಇಲ್ಲದ ನೋಡಿ ನನ್ನನ್ನು ಕುರೂಪಿ ಅಂದ್ಕೊಂಡೆ, ಮತ್ತೆ ನನ್ನನ್ನು ಕೊಲ್ಲಕ್ಕೆ ಕಳಿಸ್ದೆ. ಹಾಗೇನೆ ನೀನು ಹೊರಗಡೆಯಿಂದ ಮಾತ್ರ ನೋಡಿದೆ, ಮತ್ತೆ ಆ ಬಾಳೆಹಣ್ಣನ್ನ ನಾರ್ಮಲ್ ಅಂತ ಬಿಸಾಡ್ದೆ. ನೀನು ಒಳಗಡೆ ನೋಡಿದಿದ್ರೆ ನಿಂಗೆ ಬಾಳೆಹಣ್ಣು ಸಿಕ್ಕೇ ಸಿಕ್ತಿತ್ತು. ಆದರೆ ನಿನ್ನ ಸ್ವಭಾವದ ಕಾರಣ ನೀನು ಹಾಗೆ ಮಾಡಲೇ ಇಲ್ಲ. ನಿನ್ನಷ್ಟಕ್ಕೆ ನೀನೇ ಲಾಸ್ ಮಾಡ್ಕೊಂಡೆ ಈಗ. ಅದ್ರಲ್ಲಿ ನಾನೇನು ಮಾಡಲಿ?
ಕೋತಿಯ ಮಾತ್ ಕೇಳಿ ಅವನು ತುಂಬಾ ದುಃಖಿಸ್ತಾನೆ. ಮತ್ತೆ ಅವನು ತಪ್ಪು ತಿಳ್ಕೊತಾನೆ. ಮತ್ತೆ ಇನ್ನೊಮ್ಮೆ ಈ ತರ ತಪ್ಪು ಮಾಡಲ್ಲ ಅಂತ ಪ್ರಾಮಿಸ್ ಮಾಡ್ತಾನೆ.